ನಮಸ್ಕಾರ ಕರ್ನಾಟಕ ಜನತೆಗೆ. ಸ್ನೇಹಿತರೆ, ಇವತ್ತು ನಾವು ಬಂದಿರೋದು ಎಲ್ಲಿಗೆ ಅಂದರೆ Haveri ಜಿಲ್ಲೆಯ ಶಿಗ್ಗಾಂವ ತಾಲೂಕಿನ Gotgodi ಉತ್ಸವ್ ರಾಕ್ ಗಾರ್ಡನ್. ಬನ್ನಿ ಸ್ನೇಹಿತರೆ, ಅದರ ಕಿರು ಪರಿಚಯ ಮಾಡಿಕೊಡ್ತೀನಿ. ದಾಸ್ನೂರು ಸಮೂಲ ಸಂಸ್ಥೆಯವರು ಉತ್ಸವ್ ರಾಕ್ ಗಾರ್ಡನ್ ಅನ್ನು ಸುಮಾರು ಅರವತ್ತು ಎಕರೆ ವಿಸ್ತಾರದಲ್ಲಿ ನಿಸರ್ಗದ ಮಧ್ಯೆ ನಿರ್ಮಾಣ ಮಾಡಿದ್ದಾರೆ. ಇಲ್ಲಿ ಶಿಲೆಗಳು ನಮಗೆ ಗ್ರಾಮೀಣ ಸಮಾಜವನ್ನು ತೋರಿಸುತ್ತವೆ. ಉತ್ಸವ್ ರಾಕ್ ಗಾರ್ಡನ್ ಎಂಟು ವಿಶ್ವ ದಾಖಲೆಗಳನ್ನು ಪಡೆದು ಸಾಂಸ್ಕೃತಿಕ ಪ್ರವಾಸಿ ತಾಣವಾಗಿದೆ. ಇಲ್ಲಿಯ ಒಂದು ವ್ಯವಸ್ಥೆ ನಮಗೆ ತುಂಬ ಇಷ್ಟ ಆಯಿತು. ಇಲ್ಲಿ ಹಲವಾರು ಜನರು ಬರುತ್ತಾರೆ. ಈ ಜಾಗ ತುಂಬ ವಿಸ್ತಾರವಾಗಿರುವ ಕಾರಣ ಮಿಸ್ ಆಗೋ ಚಾನ್ಸಸ್ ಕೂಡ ಇರ್ತೈತೆ. ಆದ ಕಾರಣ ಎಂಟ್ರೆನ್ಸಲ್ಲೇ ಒಬ್ಬರನ್ನು ಇಟ್ಟಿದ್ದಾರೆ. ಅವರು ಮಾಹಿತಿಯನ್ನು ಕಲೆಕ್ಟ್ ಮಾಡ್ತಾರೆ. ನೇಮ್ ಆಗಿರ್ಬೋದು, ನಂಬರ್, ಎಷ್ಟು ಜನ ಬಂದಿದ್ದಾರೆ ಅಂತೇಳಿ ನೋಟ್ ಡೌನ್ ಮಾಡ್ಕೊಂಡಿರ್ತಾರೆ. ಈ ಉತ್ಸವ್ ರಾಕ್ ಗಾರ್ಡನ್ ನಮಗೆ ಹಲವಾರು ಮಾಹಿತಿಗಳನ್ನು ಕೊಡುತ್ತದೆ. ಇಲ್ಲಿಯ ವಾತಾವರಣ ಈ ಒಂದು ಏಯ್ಟೀಸ್ ಕಿಡ್ಸ್ ಮತ್ತು ನೈಂಟೀಸ್ ಕಿಡ್ಸ್ ಆಲ್ರೆಡಿ ನೋಡಿದ್ದಾರೆ. ಈಗಿನ ಜನ್ರೇಷನವರು ಇದನ್ನು ನೋಡಿರಕ್ಕಿಲ್ಲ, ಅಂದರೆ ಎಕ್ಸ್ಪೀರಿಯನ್ಸ್ ಮಾಡಿರಕ್ಕಿಲ್ಲ. ಅವರಿಗೆ ಈ ಒಂದು ಹಳ್ಳಿಯ ಸೊಗಡು, ಹಳ್ಳಿಯ ವಾತಾವರಣ, ಹಳ್ಳಿಯ ಜನ ಯಾವ ರೀತಿ ಇರ್ತಿದ್ರು, ಯಾವ ರೀತಿ ಇರ್ತಾರೆ, ಆ ಒಂದು ಚಿಕ್ಕ ಜಗತ್ತು ಎಷ್ಟು ಸಂತೋಷವನ್ನು ಕೊಡುತ್ತದೆ ಅಂತ ನಾವು ನೋಡಬಹುದು. ಇವಾಗಿನ ಸಿಟಿ ಲೈಫ್ ಎಷ್ಟಿದ್ರೂ ಕಡಿಮೆ ಇಲ್ಲ, ಸಮಾಧಾನನೇ ಇಲ್ಲ. ಆದರೆ ಈ ಒಂದು ಗ್ರಾಮೀಣ ಸಮಾಜ ಜೀವನಕ್ಕೆ ಅರ್ಥ ಕೊಡುತ್ತದೆ. ಜೀವನ ಅಂದರೆ ಏನು, ಸಮಾಜ ಅಂದರೇನು, ಪ್ರೀತಿ ಅಂದರೇನು, ಕುಟುಂಬ ಅಂದರೇನು, ಕುಟುಂಬದಲ್ಲಿರುವ ಜನ ಅಪ್ಪ, ಅಮ್ಮ, ಅಕ್ಕ, ತಂಗಿ, ದೊಡ್ಡಪ್ಪ, ದೊಡ್ಡಮ್ಮ, ಚಿಕ್ಕಪ್ಪ, ಚಿಕ್ಕಮ್ಮ, ಅತ್ತೆ, ಮಾವ, ಇವರೆಲ್ಲರ ಸಂಬಂಧಗಳ ಅರ್ಥವನ್ನು ತಿಳಿಸಿಕೊಡುತ್ತದೆ.
One day trip family ಜೊತೆ ಹೇಳಿ ಮಾಡಿದ ಜಾಗ. ಫ್ಯಾಮಿಲಿ ಏನು, ಫ್ರೆಂಡ್ಸ್ ಜೊತೆನೂ ಕರ್ಕೊಂಬರ್ಬೋದು, ನಿಮ್ಮ ಪಾರ್ಟ್ನರ್ಸ್ನೂ ಕರ್ಕೊಂಬರ್ಬೋದು. ಯಾಕಂತಂದರೆ ಇಷ್ಟು ಒಳ್ಳೆ ಪ್ಲೇಸು ನಿಮಗೆಲ್ಲೂ ಸಿಗಲ್ಲ. ಈ ರೀತಿ ವಾತಾವರಣ ನಿಮಗೆಲ್ಲೂ ಸಿಗೋದು ಕಷ್ಟ. ಯಾಕಂತಂದರೆ ಅದಕ್ಕೆ ಅಲ್ಲ ಗಿನ್ನೀಸ್ ವರ್ಲ್ಡ್ ರೆಕಾರ್ಡ್ ಆಗಿದೆ. ಇಲ್ಲಿ ನೀವು ಊಟ ಮನೆಯಿಂದನೇ ಕಟ್ಕೊಂಬಂದು ಇಲ್ಲೇ ಒಂದು ಪಿಕ್ನಿಕ್ ಸ್ಪಾಟಾಗಿ ಮಾಡಿಕೊಂಡು ಊಟ ಮಾಡಿಕೊಂಡು ಹೋಗ್ಬೋದು. ಇಲ್ಲ ಅಂತಂದರೆ ಇಲ್ಲೇ ನಿಮಗೆ ಊಟದ ವ್ಯವಸ್ಥೆ ಕೂಡ ಇರುತ್ತೆ. ಸೊ ಟಿಕೆಟ್ ತೊಗೋಬೇಕಾಗುತ್ತೆ, ಊಟದ ಟಿಕೆಟು. ಅದ್ರ ಪ್ರಕಾರ ನಿಮಗೆ ವೆರೈಟೀಸ್ ಆಫ್ ಐಟಮ್ಸ್, ದೇಸಿ ಐಟಮ್ಸ್ ಅಂದರೆ ಹಳ್ಳಿ ವಾತಾವರಣದ ಐಟಮ್ಸ್ ನಿಮಗೆ ಸಿಗುತ್ತೆ. ನಾನು ನಿಮಗೆ ವಿಡಿಯೋದಲ್ಲಿ ತೋರಿಸ್ತೀನಿ ಯಾವ ರೀತಿ ನಿಮಗೆ ವೆರೈಟೀಸ್ ಆಫ್ ಐಟಮ್ಸ್ ತಿನ್ನೋಕ್ಕೆ ಸಿಗುತ್ತೆ. ರೈಟ್ ನಾವು ಫುಡ್ ಪ್ಲೇಟ್ ಬಂದುಬಿಟ್ಟು ನಿಮಗೆ ಟೂ ಹಂಡ್ರೆಡ್ ರುಪೀಸ್ ಇದೆ. ಸೊ ಅದನ್ನು ಡಿಸ್ಕ್ರಿಪ್ಷನ್ ಹಾಕಿರ್ತೀನಿ, ಡೀಟೇಲ್ಸ್ ಈಚ್ ಆ್ಯಂಡ್ ಎವ್ರಿಥಿಂಗ್ ನಿಮಗೆ.
ಯಾರು ಇನ್ನೂವರೆಗೂ ವಿಸಿಟ್ ಮಾಡಿಲ್ಲ ಅವ್ರು ಖಂಡಿತ ಬಂದು ವಿಸಿಟ್ ಮಾಡಿ ಉತ್ಸವ್ ರಾಕ್ ಗಾರ್ಡನ್ನ. ಇದು ನಿಮಗೆ ಆಕರ್ಷಣಿಕ ಮತ್ತು ಸ್ಮರಣೀಯ ಜಾಗವಾಗಿರುತ್ತದೆ. ನಿಮಗೆ ನಾನು ಕಂಪ್ಲೀಟಾಗಿ ಡೀಟೇಲ್ಸ್ ಕೂಡ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ ಅಬೌಟ್ ಉತ್ಸವ್ ರಾಕ್ ಗಾರ್ಡನ್ ಎಲ್ಲಿದೆ, ಯಾವ ಪ್ಲೇಸಿಂದ ಎಷ್ಟು ಹತ್ತಿರ ಇದೆ, ಲೈಕ್ ಎಲ್ಲದನ್ನು ನಾನು ನಿಮಗೆ ಡಿಸ್ಕ್ರಿಪ್ಷನಲ್ಲಿ ಮೆನ್ಷನ್ ಮಾಡಿರ್ತೀನಿ. ಸೊ ಅದನ್ನು ಗೋತ್ರೂ ಮಾಡ್ಬೋದು ನೀವು. ಸೊ ನನ್ನ ಪೇಜ್ನ ಸಬ್ಸ್ಕ್ರೈಬ್ ಮಾಡೋದು, ಲೈಕ್ ಮಾಡೋದನ್ನು ಮತ್ತು ಶೇರ್ ಮಾಡೋದನ್ನು ಮರಿಬೇಡಿ. ಸೊ ಇನ್ನಷ್ಟು ಹಲವಾರು ಹೊಸ ವಿಷಯವನ್ನು ನಾನು ತೊಗೊಂಡು ಬರ್ತೀನಿ ನನ್ನ ಮುಂದಿನ ಹೊಸ ಹೊಸ ವಿಡಿಯೋದಲ್ಲಿ. Thank you, thank you so much. ಧನ್ಯವಾದಗಳು.